ಈಸಿಯಾಗಿ ಮನೆಗೆ ಬೇಕಾಗಿರುವಂತಹ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಕೊಂಡು ಹೋಗ್ಬೋದು ಅಂತ. 1 ಲಕ್ಷ ಮೌಲ್ಯದ ವಸ್ತುಗಳು ಸಿಗತ್ತೆ ಅದೃಷ್ಟವಂತರಿಗೆ.
ನಾವು ಸುಲಭ ಕಂತುಗಳ ಯೋಜನೆಯನ್ನೇ ಅಷ್ಟೇ ಹಾಕಿಕೊಂಡಿದ್ದೇವೆ, ಯಾವುದೇ ಸ್ಕೀಮನ್ನು ನಾವು ಹಾಕ್ಕೊಂಡಿಲ್ಲ.
ಓಕೆ ಓಕೆ
ನಾವು ಆಲ್ರೆಡಿ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಆಲ್ರೆಡಿ ಇಟ್ಟಿದ್ದೇವೆ.
ಓಕೆ
ಇದರ ಮೇಲೆ ಕೂಡ ನಾವು ಈ ಜಾತ್ರೋತ್ಸವ ಪ್ರಯುಕ್ತ ಮತ್ತು ಈ ಮೊನ್ನೆ ಹೊಸ ವರ್ಷದ ಪ್ರಯುಕ್ತ ನಾವು ವಿಶೇಷ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೇವೆ.
ಓಕೆ ಕೊಡ್ತಾ ಇದ್ದೀರಾ. ಓಕೆ ಹಾಂ ಸರ್, ಅದೇ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಕೊಡ್ತಾ ಇದ್ದೀರಾ.
ಸರ್ವಿಸ್ ನಾವು ಈಗ 3 ತಿಂಗಳಲ್ಲಿ ನಮಗೆ ಯಾವುದು ಸರ್ವಿಸ್ ಪ್ರಾಬ್ಲಮ್ ಬರಲಿಲ್ಲ ಮೇಡಮ್. ಈಗ ಇದು ನಿಮಗೆ ಆಲ್ಮೋಸ್ಟ್ ನಿಮಗೆ 26, 30, 27,000ದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ ಹೇಗೆ ಸ್ಟಾರ್ಟ್ ಆಗತ್ತೆ?
27,000 ಸ್ಟಾರ್ಟ್ ಆಗುತ್ತೆ. ಹೌದು, ಎಸ್, ಡಿಸ್ಕೌಂಟ್ ಬರುತ್ತೆ.
ಓಕೆ, ಡಿಸ್ಕೌಂಟ್ ಬರುತ್ತೆ ಅದರಲ್ಲಿ ಬರುತ್ತೆ.
ಹೌದು.
ಓಕೆ ಅಂತ.
ನಾವು ಮಡಿಕೇರಿಯವರು.
ಓಕೆ, ಅದೇ ಮಡಿಕೇರಿ ಬಿಟ್ಟು sullia ಗೆ ಬಂದಿದ್ದೀರಾ, ಸೊ ಹಾಗಾಗಿ ನನಗೊಂದು ಶಾಕ್ ಆಯಿತು.
ಹಾಗೆ
ಹಾಗೆ ಈಗಾಗಲೇ ಡಬಲ್ ಆಫರ್ಗಳು ನಡೀತಾ ಇದೆ. ಮನೆಯಲ್ಲಿ ಎಷ್ಟೇ ಎಲೆಕ್ಟ್ರಾನಿಕ್ಸ್ ಅಥವಾ ಫರ್ನಿಚರ್ ಇದ್ರೂ ಕೂಡ ಮಹಿಳೆಯರದು ಒಂದೇ ಕಂಪ್ಲೇಂಟ್ ಆಗಿರುತ್ತೆ, ನಮ್ಮ ಮನೆಯಲ್ಲಿ ಯಾವುದೇ ವಸ್ತುಗಳೆಲ್ಲ ಹೊಸತು ಬೇಕು ಅನ್ನುವಂತಹದ್ದು ನಿರಂತರವಾಗಿರುವಂತಹ ಕಂಪ್ಲೇಂಟ್ ಆಗಿರುತ್ತೆ. ಅದಕ್ಕಾಗಿ ನಾನು ಲಾಸ್ಟ್ ಟೈಮ್ ನಿಮಗೊಂದು ಒಳ್ಳೆಯ ಒಂದು ಎಲೆಕ್ಟ್ರಾನಿಕ್ಸ್ ಅಂಗಡಿಯನ್ನ ಪರಿಚಯ ಮಾಡಿಕೊಟ್ಟಿದ್ದೆ. ಹೌದು, ನಮ್ಮ sullia ದ ಅಂಬೆಟಡ್ಕದ ಗಿರಿದರ್ಶಿನಿ ಸಭಾಭವನದ ಕರೆಕ್ಟ್ ಮುಂಭಾಗ ಸಫಲ ಉದ್ಯಮ ಎನ್ನುವಂತಹ ಎಲೆಕ್ಟ್ರಾನಿಕ್ಸ್ ಅಂಗಡಿ ಪ್ರಾರಂಭಗೊಂಡಿದೆ. ಇಲ್ಲಿ ಕಂತುಗಳ ಮೂಲಕ ನೀವು ಯಾವುದೇ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಮನೆಗೆ ಈಸಿಯಾಗಿ ಕೊಂಡೋಗ್ಬೋದು ಅನ್ನುವಂತಹ ಮಾಹಿತಿನ ಕೊಟ್ಟಿದೆ. ನೀವು ಕೂಡ ಉತ್ತಮ ರೆಸ್ಪಾನ್ಸ್ ಕೊಟ್ಟಿದ್ರಿ. ಸೊ ಹಾಗಾಗಿ ಲಾಸ್ಟ್ ಟೈಮ್ ಬಂದಾಗ ಮಾಲಕರು ಹೇಳಿದ್ರು, ಇವಾಗ ಕಡಿಮೆ ಇದೆ ಐಟಮ್ಸ್, ನಾವು ಸ್ವಲ್ಪ ಟೈಮ್ ಬಿಟ್ಟ ಮೇಲೆ ಫುಲ್ ಮಾಡ್ತೀವಿ, ಆವಾಗ ನೀವು ಬಂದು ನೋಡಿ ಅಂತ ಮಾಲಕರು ಹೇಳಿದ್ರು. ಸೊ ಹಾಗಾಗಿ ನಾವು ಇವತ್ತು ಮತ್ತೆ ಬಂದಿದ್ದೇವೆ. ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ ನಿಮಗೆ. ಏನು ಅಂತ ಹೇಳಿದ್ರೆ, sullia ಜಾತ್ರೆ ಮತ್ತೆ ಹೊಸ ವರ್ಷದ ಪ್ರಯುಕ್ತ ನಿಮಗೆ ಇಲ್ಲಿ ಸ್ಪೆಷಲ್ ಎರಡೆರಡು ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ಹಾಗಾಗಿ ನಾನು ಮಾಲಕರೊಂದಿಗೆ ಮಾತಾಡಬೇಕು, ಕಂಪ್ಲೀಟ್ ವಿವರ ಕೊಡಬೇಕು. ಬನ್ನಿ. ನಾನು ಆವಾಗಲೇ ಹೇಳಿದೆ ನಿಮಗೆ, ಈ ಒಂದು ಸಫಲ ಉದ್ಯಮದಲ್ಲಿ ನಿಮಗೆ ಈಸಿಯಾಗಿ ಮನೆಗೆ ಬೇಕಾಗಿರುವಂತಹ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ಕೊಂಡು ಹೋಗ್ಬೋದು ಅಂತ. ಯಾವ ರೀತಿ ಅಂತ ಹೇಳಿದರೆ, ನೀವು ತಿಂಗಳಿಗೆ 1,000 ರೂಪಾಯಿ ನೀವು ಸೇವ್ ಮಾಡಿಕೊಂಡು ಬಂದ್ರಿ ಅಂತ ಹೇಳಿದರೆ ಪ್ರತಿ ತಿಂಗಳು ಇಲ್ಲಿ ನಿಮಗೆ ಡ್ರಾ ಆಗತ್ತೆ. ಆ ಡ್ರಾದಲ್ಲಿ ನಿಮಗೆ 1 ಲಕ್ಷ ಮೌಲ್ಯದ ವಸ್ತುಗಳು ಸಿಗತ್ತೆ ಅದೃಷ್ಟವಂತರಿಗೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವಾಗ ಪ್ರಾರಂಭವಾಗಿ 3 ಕಂತುಗಳ ಡ್ರಾ ಆಗಿರುವಂತಹದ್ದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮೊದಲ ಕಂತಿನ ಡ್ರಾ, ಸುಲಭ ಕಂತು ಯೋಜನೆಯ ಪ್ರಥಮ ಡ್ರಾ ವಿಜೇತರು ಕಾರ್ಡ್ ಸಂಖ್ಯೆ 1195 ಇದೆ, ಶ್ರೀಮತಿ ರಾಜೇಶ್ವರಿ ಕಾಡು ಪಂಜ ಅಂತ. ಸೊ ಹಾಗಾಗಿ ಇವರು 1,000 ರೂಪಾಯಿ ಕಟ್ಟಿದ್ದು ಮಾತ್ರ ಇವರಿಗೆ ಡ್ರಾ ಆಯಿತು. ಆವಾಗ ಅವರಿಗೆ 1 ಲಕ್ಷದ ಮೌಲ್ಯದ ಗಿಫ್ಟ್ ಅವರದಾಗಿದೆ. ಸೊ ಹಾಗಾಗಿ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ಬೇಕು, ಬನ್ನಿ ಸರ್. ನಮಸ್ತೆ.
ನಮಸ್ತೆ.
ಇವಾಗ ಪ್ರಾರಂಭವಾಗಿ ಎಷ್ಟು 3 ತಿಂಗಳ ಹತ್ರ ಅಂತ ಆಯ್ತಾ?
3 ತಿಂಗಳು ಹತ್ತಿರ ಆರಂಭ ಆಯಿತು. ಈಗ ಅಕ್ಟೋಬರ್ 2ಕ್ಕೆ ಓಪನ್ ಆಗಿರುವಂಥದ್ದು.
ಆಯಿತು, ಅದೇ. ಹಾಗಾಗಿ ಈಗ 3 ಸ್ಕೀಮ್ಗಳನ್ನ ಡ್ರಾ ಮಾಡಿದ್ದೀರಾ ಇವಾಗ ಅಲ್ವಾ? 3 2 ಡ್ರಾ ಆಗಿದೆ, ಮೂರನೇ ಸ್ಕೀಮ್ ಆಗುತ್ತೆ.
2 ಕಂತುಗಳ ಡ್ರಾ ಆಯಿತು. ಇನ್ನು ನಾಡ್ದು 15ಕ್ಕೆ ಮೂರನೇ ಕಂತುಗಳ ಡ್ರಾ ಆಗ್ತದೆ.
ಸೊ ಹಾಗಾಗಿ ಎಷ್ಟು ನಂಬಿಕೆ ಸರ್, ಅಂದರೆ ಈಗ ಸ್ಕೀಮ್ ಮುಖಾಂತರ ಕೊಡ್ತಾ ಇದ್ದೀರಾ ನೀವು. ಸಫಲ ಉದ್ಯಮದಲ್ಲಿ 1,000 ರೂಪಾಯಿ ಕಟ್ಟಿದ್ರಿ ಅಂತ ಹೇಳಿದ್ರೆ ನಿಮಗೆ ತಿಂಗಳಿಗೆ 1 ಲಕ್ಷದ ಮೌಲ್ಯದ ಐಟಮ್ಗಳು ಸಿಗತ್ತೆ ಅನ್ನುವಂಥದ್ದು ಒಬ್ಬರಿಗೆ ಅಂತ ಒಂದು ವಿಷಯ ಇದೆ. ಸೊ ಹಾಗಾಗಿ ಎಷ್ಟು ನಂಬಿಕೆ ಇಡಬೇಕು ಜನರು, ಹೇಗೆ ಇದೆ ನಿಮ್ಮ ಪ್ರೊಸೀಜರ್ ಅಂತ?
ಈಗ ಇದು ಸ್ಕೀಮು ಮತ್ತು ನಮ್ಮ ಯೋಜನೆಗೆ ಭಿನ್ನ ಇದೆ.
ಓಕೆ
ಸ್ಕೀಮು ಈಗ ಬೇರೆ ಕಡೆಗಳಲ್ಲಿ ನಡೆಯುತ್ತಿರುವಂಥದ್ದು ಸ್ಕೀಮ್. ನಾವು ಸುಲಭ ಕಂತುಗಳ ಯೋಜನೆಯನ್ನೇ ಅಷ್ಟೇ ಹಾಕಿಕೊಂಡಿದ್ದೇವೆ, ಯಾವುದೇ ಸ್ಕೀಮನ್ನು ನಾವು ಹಾಕ್ಕೊಂಡಿಲ್ಲ.
ಓಕೆ ಓಕೆ
ಕಾರಣ ಏನು ಅಂತ ಹೇಳಿದರೆ, ನಾವು ಏನು ಈ ಖರೀದಿದಾರರಿದ್ದಾರೆ ಅಥವಾ ಸ್ಕೀಮ್ಗೆ ಯಾರು ಸೇರಿಕೊಂಡಿದ್ದಾರೆ ಅವರಿಗೆ ನಾವು ಹೊರಗಿನ ವಸ್ತುಗಳನ್ನು ಕೊಡೋದಿಲ್ಲ.
ಹ್ಞೂ
ನಮ್ಮ ಸಂಸ್ಥೆಯೊಳಗೆ ಏನಿದೆ, ನಮ್ಮ ಈ ಶೋರೂಮ್ನ ಒಳಗಡೆ ಏನಿದೆ ಅಂಥ ವಸ್ತುಗಳನ್ನಷ್ಟೇ ಕೊಡುವಂಥದ್ದು.
ಓಕೆ
ಹಾಗಾಗಿ ಸ್ಕೀಮು ಅನ್ನೋದಕ್ಕಿಂತಲೂ ನಾವು ಸುಲಭ ಕಂತಿನ ಯೋಜನೆಯನ್ನು ಮಾಡಿಕೊಂಡಿದ್ದೇವೆ.
ಮಾಡ್ಕೊಂಡಿದ್ದೀರಾ. 1,000 ರೂಪಾಯಿ ಕಟ್ಟಲಿಕ್ಕೆ
ತಿಂಗಳಿಗೆ 1,000ದಂತೆ ಅವರು ಪಾವತಿ ಮಾಡಿದರೆ ಪ್ರತಿ ತಿಂಗಳ 15ನೇ ತಾರೀಕಿನಂದು ಡ್ರಾ ಆಗ್ತದೆ.
ಎಷ್ಟು, ಯಾವಾಗ ಡ್ರಾ ಆಗುತ್ತೆ ಅಂತ? ಡ್ರಾ ಆಗುತ್ತೆ.
5 ತಾರೀಕಿನ ಒಳಗಾಗಿ ಯಾರಾದರೂ ಕಂತುಗಳನ್ನು ಪಾವತಿ ಮಾಡಿದಾರ ಅಂತ ಅವರ ಪೈಕಿ 15 ಮಂದಿಯನ್ನು ತಾರೀಕು 10ರಂದು ಪ್ರತಿ ತಿಂಗಳ 10 ತಾರೀಕಿನಂದು ಒಂದು 15 ಮಂದಿಯನ್ನು ಆಯ್ಕೆ ಮಾಡ್ತೀವಿ.
ಓಕೆ
ಅವರಿಗೆ ಪ್ರೋತ್ಸಾಹಕವಾಗಿ ಒಂದು ನಮ್ಮ ಬಹುಮಾನವನ್ನು ನಾವು ಇಲ್ಲಿಂದ ಕೊಡ್ತೇವೆ.
ಹ್ಞೂ ಓಕೆ, ಅಡಿಷ್ನಲ್ ಗಿಫ್ಟ್ ಕೂಡ ಇದೆ.
ಅಡಿಷನಲ್ ಗಿಫ್ಟ್ಗಳು ಕೂಡ ನಾವು ಕೊಡ್ತೇವೆ.
ಓಕೆ, ಜೊತೆಗೆ ಅಂದರೆ ಈಗ ಡ್ರಾ ಆದವರಿಗೆ ನೆಕ್ಸ್ಟ್ ವಾಪಸ್ ಕಟ್ಟಬೇಕು ಅಂತ ಹೇಳಿಲ್ಲ,
ಡ್ರಾ ಆದವರಿಗೆ ವಾಪಸ್ ಕಟ್ಟಬೇಕು ಅಂತಿಲ್ಲ.
ಸ್ಟಾರ್ಟಪ್ ಬೇಕಿದ್ರೆ ಮಾಡ್ಬೋದು.
ಯಾಕೆಂತ ಹೇಳಿದ್ರೆ ನಾವು ಅವರಿಗೆ ಅವರ ಆಯ್ಕೆ ಯಾವ ವಸ್ತುಗಳನ್ನ ಬೇಕಾದರೆ ತಗೊಂಡು ಹೋಗ್ಬೋದಲ್ಲ.
ಓಕೆ
ಹಾಗಾಗಿ ಅವರಿಗೆ ಮತ್ತೆ ಸ್ಕೀಮಿನ ಅವಶ್ಯಕತೆ ಬರೋದಿಲ್ಲ. ಅವರ ಮನೆಗಳಿಗೆ ಫುಲ್ ಆಗುವಂಥ ಐಟಮ್ಗಳು ನಮ್ಮ ಮನೆಯಲ್ಲೇ ಸಿಗ್ತದೆ.
ಓಕೆ, ಸಿಗತ್ತೆ, ಉಚಿತವಾಗಿ ಸಿಗತ್ತೆ.
ಹಾಗೆ ಹಾಗೆ ಉಚಿತವಾಗಿ ಸಿಗುತ್ತೆ.
ಸ್ಟಾರ್ ಬೇಕಷ್ಟೇ, ಸ್ಟಾರ್ ಬೇಕು.
ಹೌದು ಹೌದು, ಸ್ಟಾರ್ ಬೇಕು.
ಸೊ ಹಾಗಾಗಿ ಹಾಗಿರ್ಬೇಕು.
ಒಬ್ಬ ಅದೃಷ್ಟ ಗ್ರಾಹಕ ಪ್ರತಿ ತಿಂಗಳು ನಮ್ಮ ಸಂಸ್ಥೆಯಿಂದ ಅದೃಷ್ಟ ಗ್ರಾಹಕನಾಗಿ ಹೊರಹೊಮ್ಮತಾನೆ.
ಓಕೆ, ಎಷ್ಟು ಆಗಿದೆ ಸರ್ ಈಗ ಸ್ಕೀಮ್ ಅಂದಾಜು ಎಷ್ಟು ಜನ ಆಗಿದ್ದಾರೆ ನೋಂದಾವಣಿ?
ಈಗ ಸುಮಾರು 2,500ದಷ್ಟು ಹತ್ರ ಹತ್ರ ಹಾಗೆ ಆಗಿದೆ.
ಹತ್ರ ಆಗಿದೆ. ಓಕೆ, ಸರಿ ಸರ್, ಇನ್ನೂ ಕೂಡ ಜನರ ಸಹಕಾರ ಬೇಕು ಅಂತ ಕೇಳ್ತಾ ಇದ್ದೀರಾ.
ಹೌದು ಹೌದು ಹೌದು. ಇನ್ನು ಈಗಲೂ ಸೇರ್ತಾ ಇದ್ದಾರೆ.
ಓಕೆ
ಈಗಾಗಲೇ 2 ಕಂತುಗಳು ಕಳೆದಿರುವ ಕಾರಣ ಈಗ ಸೇರುವವರು ಕಳೆದ 2 ಕಂತುಗಳನ್ನು ಒಟ್ಟಿಗೆ ಪಾವತಿಸಿ ಹೊಸ ಕಂತು ಈಗನ್ನು ಸೇರಿಸಿಕೊಂಡು ಒಟ್ಟು 3,000ಗಳನ್ನು ಪಾವತಿ ಮಾಡಿ ಸೇರುವವರು ತುಂಬ ಮಂದಿ ಇದ್ದಾರೆ.
ಓಕೆ ಓಕೆ ಇದ್ದಾರೆ.
ಕಾರಣ ಏನು ಅಂತ ಹೇಳಿದರೆ ನಮ್ಮ ಸಂಸ್ಥೆಯ, ಹೌದು, ಇದೊಂದು ವಿಶ್ವಸನೀಯ ಸಂಸ್ಥೆ ಆದ ಕಾರಣ ಮತ್ತು ಇದು ನಾವು ಹೆಚ್ಚು ಸಮಯಕ್ಕೆ ತೆಗೆದುಕೊಂಡು ಹೋಗುವಂಥದ್ದಲ್ಲ.
ಲೇಟ್ ಆಗಲಿಲ್ಲ, ಸೇರ್ಕೊಳ್ಬೋದು ಎಡೆಗೆ ಅಂತ. ಓಕೆ ಓಕೆ ಓಕೆ,
ಇದು ಕೇವಲ 10 ತಿಂಗಳೊಳಗೆ ಮುಗಿಸುವಂಥದ್ದು.
ಮುಗಿಸುವ.
ಅಂದರೆ ಇನ್ನೂ ಸೇರುವವರಿಗೆ ಕೇವಲ 8 ತಿಂಗಳೊಳಗೆ ಅವರು ಏನು ಏನು ಕಟ್ಟಿರ್ತಾರ ಅದಕ್ಕೆ ಬೇಕಾದ ವಸ್ತುಗಳನ್ನು ಪಡ್ಕೊಂಡು ಹೋಗ್ಬೋದು.
ಓಕೆ ಓಕೆ
ಮತ್ತು ನಮ್ಮಲ್ಲಿ ಹೇಗೆ ಅಂತ ಹೇಳಿದರೆ, ವಿಶೇಷತೆ ಏನು ಅಂತ ಹೇಳಿದ್ರೆ, ಕಂತುಗಳು ಮುಗಿದ ನಂತರವೇ ಅವರ ಐಟಮ್ಗಳನ್ನು ಪಡ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ಏನು ಕಂಡೀಷನ್ಗಳು ಇಲ್ಲ ನಮ್ಮಲ್ಲಿ.
ಇಲ್ಲ. Okay
ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಅವರೊಂದು 4, 5, 6 ಕಂತು, 7 ಕಂತುಗಳಾಯಿತು, ಅವರ ಮನೆಗೆ ಏನೋ ಒಂದು ವಸ್ತುಗಳ ಅಗತ್ಯ ಇದೆ, ಬರ್ಬೋದು, ಪರ್ಚೇಸ್ ಮಾಡ್ಬೋದು. ಅವರ ಏನು ಕಂತುಗಳೇನಿದೆ ಅದನ್ನು ಲೆಸ್ ಮಾಡಿಕೊಂಡು ಉಳಿದ 3 ಕಂತುಗಳೇನಿದೆ ಅದನ್ನು ಪಾವತಿ ಮಾಡಿ ತೆಗೆದುಕೊಂಡು ಹೋಗ್ಬೋದು.
okay okay okay
ಆ ಉಳಿದ 3 ಕಂತುಗಳೇನಿದೆ ಅಲ್ಲಿಗೆ ಈ ಇವರ ಹೆಸರನ್ನು ಕೂಡ ನಾವು ಡ್ರಾಕ್ಕೆ ಹಾಕ್ತೇವೆ.
okay ಹಾಕ್ತೀರಾ?
ಹಾಗಾಗಿ ಅವರಿಗೆ ವಸ್ತುಗಳನ್ನು ಪಡೆದುಕೊಂಡ ನಂತರವೂ ಡ್ರಾದಲ್ಲಿ ವಿಜೇತರಾಗುವಂಥ ಅವಕಾಶಗಳಿರ್ತದೆ.
ಡ್ರಾ ಆಗುತ್ತೆ,
ಅಂಥ ಸಂದರ್ಭದಲ್ಲಿ ಮಾತ್ರ ನಾವು ಅವರಿಗೆ 10,000ವನ್ನು ಕಳೆದು 90,000ದ ಮೌಲ್ಯವನ್ನು ಅಷ್ಟೇ ನಾವು ಕೊಡ್ತುವಂಥದ್ದು.
ಕೊಡ್ತೀರಾ.
ಹಾಗೆ ಹೌದು, ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಗಾಗಿ ಒಳ್ಳೆಯ ರೆಸ್ಪಾನ್ಸ್ ಇದೆ ಸರ್. ಆಲ್ the best ನಿಮಗೆ.
ಹಾಗೆ thank you, thank you, thank you.
Thank you so much sir. Thank you. ನಾನು ಲಾಸ್ಟ್ ಟೈಮ್ ಈ ಒಂದು ಸಫಲ ಉದ್ಯಮಕ್ಕೆ ಭೇಟಿ ಕೊಟ್ಟಾಗ ಸರ್ ಹೇಳ್ತಾ ಇದ್ರು, ಮಹೇಶ್ ಮೇರ್ಕಜಿ ಅವರು ಒಬ್ಬರು ಪಾಲ್ದಾರರು.
ಎಸ್,
ಸೊ ಹಾಗಾಗಿ ಅವ್ರು ಹೇಳ್ತಾ ಇದ್ರು ಐಟಮ್ಗಳು ಇನ್ನೂ ಬಂದಿಲ್ಲ, ಕೆಲವು ಐಟಮ್ಗಳು ಬಂದಿವೆ, ಇನ್ನು ಸ್ವಲ್ಪ ಡೇಸ್ ಕಳೆದ ಮೇಲೆ ಎಲ್ಲ ಐಟಮ್ಗಳು ಬರುತ್ತೆ ಅಂತ ಹೇಳ್ತಾ ಇದ್ರು ಮಾತಾಡುವಾಗ. ಇವಾಗ ವಾಪಸ್ ನಮ್ಮನ್ನ ಇನ್ವೈಟ್ ಮಾಡಿದ್ದಾರೆ, ಎಲ್ಲ ಐಟಮ್ಗಳು ಬಂದಿವೆ ಅಂತ. ಸೊ ಹಾಗಾಗಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತಾರೆ.
Okay,
sir, first of all ನಿಮಗೆ 3 ತಿಂಗಳಾಯಿತು, ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ.
ಎಸ್, ಹೌದು, thank you, thank you.
ಯಾಕೆ ಅಂತ ಹೇಳಿದ್ರೆ ಒಳ್ಳೆ 2000ದ ಮೇಲೆ ಕಸ್ಟಮರ್ಸ್ ಆಗಿದ್ದಾರೆ, ನಿಮ್ಮ ಕೂಪನಿಗೆ ಆಗಿದ್ದಾರೆ ಅಂತ ಹೇಳಿದ್ರು ಸರ್.
ಹೌದು ಹೌದು
ಸೊ ಹಾಗಾಗಿ ಮಾತಾಡ್ತಾ ಹೋಗುವಲ್ಲ ಸರ್ ಮುಂದಕ್ಕೆ.
ಹೌದು, ಖಂಡಿತ.
ಓಕೆ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ ಸರ್. ಮಿಕ್ಸಿಗಳೆಲ್ಲ ಹೊಸ್ತು ಬಂದಿದೆ ಅಂತ ಹೇಳಿದ್ರಿ.
ಈಗ ಎಲ್ಲ ಹೌದು madam, ಎಲ್ಲ ಬ್ರ್ಯಾಂಡೆಡ್ ಮಿಕ್ಸಿ ಬಂದಿದೆ.
Okay okay
ಇವಾಗ ಸುಜಾತದವರದಿದೆ, ಪ್ರೀತಿ ಇದೆ, ಹಾಗೆ ಸನ್ಫ್ಲೇಮ್ ಅವ್ರದ್ದಿದೆ, V guard ಇದೆ, Panasonic ಇದೆ, so <clears throat> VDMನವ್ರದ್ದಿದೆ, ಅದೇ ರೀತಿ ಜಡ್ಜ್ ಅವ್ರದ್ದಿದೆ, Prestige ಅವ್ರದ್ದಿದೆ, so Impex ಅವ್ರದ್ದಿದೆ, so ಮೆಕಾಯ್ ಕಂಪನಿ, ಮೆಕಾಯ್ ಅವ್ರದ್ದು ಕೂಡ ಒಳ್ಳೆ ಲೋಕಲ್ ಕಂಪನಿ, ಆ್ಯಕ್ಚುಲಿ ಇಂಡಿಯನ್ ಬೇಸ್ ಕಂಪನಿದು, ಅವ್ರದ್ದು ಕೂಡ ಒಳ್ಳೆ ಸೇಲ್ಸ್ ಇದೆ ನಮ್ಮ ಜೊತೆ.
okay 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 okay
so <clears throat> ಅದರಲ್ಲಿ ತುಂಬ variety, ಬೇರೆ ಕಲರ್ಸು ವೆರೈಟಿ, ನಾವು ಬೇರೆ ಬೇರೆ ವೆರೈಟಿ ತಂದು ಇಟ್ಟಿದ್ದೇವೆ.
variety colours ಅದೇ. ಓಕೆ
ಅದರಲ್ಲಿ ಕಸ್ಟಮರ್ ಇದು ಕಮರ್ಷಿಯಲ್ ಬೇರೆ ಇದೆ, ಆ ರೀತಿ ಬೇರೆ ಬೇರೆ ಇದಿದೆ.
ಓಕೆ ಓಕೆ ಅಂದರೆ ಡಬಲ್ ಡಿಸ್ಕೌಂಟ್ ಉಂಟು ಸರ್ ಆವಾಗ ಹೇಳ್ತಾ ಇದ್ರು. ಒಂದು ನಿಮ್ಮದು ಓಪನಿಂಗ್ ಡಿಸ್ಕೌಂಟ್ ನಡೀತಾ ಇದೆ ಅಂತ, ಹೊಸ ವರ್ಷಕ್ಕೂ ಡಿಸ್ಕೌಂಟ್ ಕೊಡ್ತೀವಿ ಅಂತ, sullia ಜಾತ್ರೆ ಪ್ರಯುಕ್ತ ಕೊಡ್ತೀವಿ ಅಂತ ಹೇಳಿದ್ರು.
ಹೌದು
ಸೊ ಹಾಗಾಗಿ ಏನಾದರೂ ಪ್ಲಾನ್ ಇದೆಯಾ, ಹೇಗೆ ಕಡಿಮೆ ಆಗುತ್ತಾ ಮಿಕ್ಸಿಗೆ ಅಂತ?
ಹೌದು ಮೇಡಮ್, ಖಂಡಿತವಾಗಿ ಮೇಡಮ್, ಖಂಡಿತವಾಗಿ.
ಓಕೆ
ನಾವು ಆಲ್ರೆಡಿ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಆಲ್ರೆಡಿ ಇಟ್ಟಿದ್ದೇವೆ.
ಓಕೆ
ಇದರ ಮೇಲೆ ಕೂಡ ನಾವು ಈ ಜಾತ್ರೋತ್ಸವ ಪ್ರಯುಕ್ತ ಮತ್ತು ಈ ಮೊನ್ನೆ ಹೊಸ ವರ್ಷದ ಪ್ರಯುಕ್ತ ನಾವು ವಿಶೇಷ ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೇವೆ.
ಓಕೆ ಕೊಡ್ತಾ ಇದ್ದೀರಾ. ಓಕೆ ಸರ್, ಅದೇ ಲಾಸ್ಟ್ ಟೈಮ್ ಬರುವಾಗ ಇಲ್ಲಿ ಎಲ್ಲಿ ಕೂಡ ಇಷ್ಟು ಇರಲಿಲ್ಲ ವಾಷಿಂಗ್ ಮಿಷಿನ್ಗಳು.
ಹೌದು ಹೌದು,
ಸೊ ಹಾಗಾಗಿ ಫ್ರಂಟ್ ಡೋರ್ ಮತ್ತು ಬ್ಯಾಕ್ ಎರಡು ಕೂಡ ಬಂದಿದೆ.
ಎಸ್
ಸೊ ಹಾಗಾಗಿ ಎಕ್ಸ್ಪ್ಲೈನ್ ಮಾಡಿ ಸರ್, ಯಾವ್ದು ಆಗೊಬ್ರು ಬಂದಿದ್ರು ಕಸ್ಟಮರ್, ಎಲ್ಲ ಕಡೆ ಹುಡುಕಿ ಇಲ್ಲಿ ಸಿಗ್ಲಿಲ್ಲಂತೆ, ಯಾವುದೊಂದು ಬ್ರ್ಯಾಂಡ್ ಇದು ಇಲ್ಲಿ ಸಿಕ್ತು ಅಂತ ಹೇಳಿದ್ರು ಮಡಿಕೇರಿ ಅವರು.
ಎಸ್, ಹೌದು ಹೌದು ಹೌದು, ಖಂಡಿತವಾಗಿ ಮೇಡಮ್.
ಸೊ ಹಾಗಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ ಸರ್. ಅದು
ನಾವು ಸ್ಟಾರ್ಟಿಂಗಲ್ಲಿ ನಾವು ಒಂದು ಉದ್ದೇಶ ಅಂದರೆ ನಾವು ಒಳ್ಳೆ ಸರ್ವಿಸ್ ಕೊಡಬೇಕು ಉದ್ದೇಶಕ್ಕೋಸ್ಕರ ಎಲ್ಲ ಬ್ರ್ಯಾಂಡ್ ಆಗ ಎಟ್ ಅ ಟೈಮ್ ತಂದು ಹಾಕಲಿಲ್ಲ ನಾವಾಗ.
ಹಾಕಲಿಲ್ಲ. Okay okay
so ಇವಾಗ ಸ್ಟೆಪ್ ಬೈ ಸ್ಟೆಪ್ ಸರ್ವಿಸಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ.
okay
ಈಗ 3 ತಿಂಗಳೇ ನಾವು ಎಲ್ಲ ಬ್ರ್ಯಾಂಡೆಡ್ ಹಾಕಿದ್ದೀವಿ. ಇವಾಗ ನಾವು ನಮ್ಮ ಜೊತೆ ವರ್ಲ್ಪೂಲ್ ಇದೆ, ಮೆಕಾಯ್ ಇದೆ, LG ಇದೆ, Samsung ಇದೆ, ಬಾಷ್ ಕೂಡ ತಂದಿವೆ.
okay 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 okay
ಎಲ್ಲ ಆಲ್ ಬ್ರ್ಯಾಂಡೆಡ್ ಇದೆ. so Bosch ಕೂಡ ನಮ್ಮಲ್ಲಿ ಒಳ್ಳೆ ಸಪ್ಲೈ. ಮೈನಾಗಿ IFB, ನಾವು IFBಯನ್ನು ಒಳ್ಳೆ ಸಪ್ಲೈ ಜೊತೆಗೆ ಸರ್ವಿಸ್ ಕೂಡ IFB ಮತ್ತು ಬಾಷಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೇವೆ ನಾವಿಲ್ಲಿ.
okay okay ಕೊಡ್ತಾ ಇದ್ದೀರಾ.
ಹೌದು,
ಓಕೆ, ಅಂದರೆ ಸ್ಟಾರ್ಟಪ್ ಎಷ್ಟು ಸ್ಟಾರ್ಟಿಂದ ಸ್ಟಾರ್ಟ್
ವಿಶೇಷವಾಗಿ sullia ದಲ್ಲಿ IFB ಮತ್ತು ಬಾಷ್ ಅಷ್ಟು ಸೇಲ್ ಯಾರು ಇದು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ,
ನಮ್ಮಲ್ಲಿ ನಾವು ಪ್ರಥಮವಾಗಿ ನಾವು ಅದನ್ನು ಸೇಲ್ ಮಾಡ್ತಾ ಇದ್ದೇವೆ.
ಸೇಲ್ ಮಾಡ್ತಾ ಇದ್ದೀರಾ.
ಹೌದು,
ಓಕೆ, ಎಲ್ಲ ಎಷ್ಟು ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈಗ ವಾಷಿಂಗ್ ಮಿಷಿನ್?
ಈಗ ಸೆಮಿ ಇದೆ ಮೇಡಮ್. ಸೆಮಿ ನಿಮಗೆ ಸಾಧಾರಣ 9,500ರಿಂದ ಸೆಮಿ 9,000ರಿಂದ 9,500ರಿಂದ semi automatic washing machine start ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಓಕೆ
ಆಮೇಲೆ ಟಾಪ್ ಲೋಡೆಡ್ ವಾಷಿಂಗ್ ಮಿಷಿನ್ ಅದು ನಮಗೆ 16,000ದಿಂದ ಸ್ಟಾರ್ಟ್ ಆಗುತ್ತೆ.
okay ಸ್ಟಾರ್ಟ್ ಆಗುತ್ತೆ. ಓಕೆ, ಅಲ್ಲಿ ಫ್ರಂಟ್ ಡೋರ್ ಕೂಡ ಕಾಣಿಸ್ತಾ ಇದೆಯಲ್ಲ sir?
Front door ಬಂದಿದೆ madam.
Okay okay
front door ನಾವೊಂದು 28,000ರಿಂದ ಸ್ಟಾರ್ಟ್ ಆಗುತ್ತೆ.
okay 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 okay
7 kg ಎಲ್ಲ ಬಾಷ್ ಇದೆ, IFB ಇದೆ, LG, Whirlpool, Samsung ಎಲ್ಲ branded front load washing machine ಇದೆ.
okay
ಎಲ್ಲ ಈಗ ಯಾರು ಬೇಕೋ ಯಾವುದೇ ರಿಯಾಯಿತಿ ದರದಲ್ಲಿ ನಾವು ಕೊಡ್ತಾ ಇದ್ದೇವೆ.
ಕೊಡ್ತಾ ಇದ್ದೀರಾ.
ಹೌದು,
ಓಕೆ, ಜೊತೆಗೆ ಅಲ್ಲಿ ಫ್ಯಾನ್ಗಳು ಕೂಡ ಕಾಣಿಸ್ತಾ ಇದೆ.
ಜೊತೆಗೆ ಫ್ಯಾನ್, ಯಾಕೆಂದರೆ ಈಗ ನೆಕ್ಸ್ಟ್ ಈಗ ಸಮ್ಮರ್ ಈಗ ಸ್ಟಾರ್ಟ್ ಆಯಿತು, ಆದ ಕಾರಣ ಫ್ಯಾನ್ ಎಲ್ಲ ಟೈಪ್ ಬ್ರ್ಯಾಂಡೆಡ್ ಫ್ಯಾನ್ಸ್ ಕೂಡ ಇದೆ.
ಓಕೆ, ಹೌದು. ಓಕೆ
ಇದೆಲ್ಲ ಪೆಡೆಸ್ಟಲ್ ಫ್ಯಾನ್ಸ್ ಇದೆಲ್ಲ.
ಓಕೆ ಓಕೆ
ಹೈಯೆಸ್ಟ್ ಸೇಲ್ಸ್ ನಮಗೆ ಪೆಡೆಸ್ಟಲ್ ಫ್ಯಾನ್ ಈಗ ಜಾಸ್ತಿ ಬರ್ತಾ ಇದ್ದರೆ.
ಕೇಳ್ಕೊಂಡು ಬರ್ತಾರೆ ಜನ. ಓಕೆ, ಕೂಲರ್ ಕೂಡ ಇದೆ.
ಜೊತೆಗೆ ಕೂಲರ್ ಇದೆ ಮೇಡಮ್.
Okay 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 okay
ಎಲ್ಲ ನಮ್ಮ ಜೊತೆ symphony ಅವ್ರದ್ದಿದೆ, ಮೆಕಾಯ್ ಅವ್ರದ್ದಿದೆ, V guard ಅವ್ರದ್ದಿದೆ, ಎಲ್ಲ ಕ್ಯಾಸ್ಟರ್ ಕಂಪನಿ ಇದೆ. ಎಲ್ಲ ಬ್ರ್ಯಾಂಡೆಡ್ ನಾವು ಇದು ಕೂಲರ್ ಕೂಡ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ ಮೇಡಮ್.
okay
madam ನಮ್ಮಲ್ಲಿ ಈಗ ಫ್ರಿಡ್ಜ್ ಕೂಡ, ರೆಫ್ರಿಜರೇಟ್ರ್ ಕೂಡ ಎಲ್ಲ ರೀತಿಯ ಇದು ಅವೈಲೇಬಲ್ ಇದೆ.
okay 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 okay
ಇದು ಬಾಷಲ್ಲಿ ಬರ್ತದೆ, Bosch, ಆಮೇಲೆ LG ಇದೆ, Whirlpool, Samsung ಎಲ್ಲ ಬ್ರ್ಯಾಂಡೆಡ್. ಹೇರ್ನವರದ್ದು ಕೂಡ ಇದೆ.
okay
so almost highest ನಮ್ಮಲ್ಲಿ ವರ್ಲ್ಪೂಲ್ ಮತ್ತು LG ರನ್ನಿಂಗಲ್ಲಿದೆ. ಇವನ್ ಬಾಷ್ ಕೂಡ, ಬಾಷ್ ಇದೆಲ್ಲ 3 ಡೋರ್ಸು.
ಹಾಂ, ರನ್ನಿಂಗ್ ಇದೆ. ಓಕೆ,
ಇದೆಲ್ಲ ಈಗ ನಾವು ಹೊಸ new technologies but advance system ಇದು ಫೀಚರ್ಸ್ ವಾಷಿಂಗ್ ಇದು ರೆಫ್ರಿಜರೇಟರ್ಸ್.
ಹಾಂ, ಫ್ರಿಜ್. ಓಕೆ, ಸೊ ಹಾಗಾಗಿ ಅದು ಈಗ ಟ್ರೆಂಡ್ ಇದ್ರೆ ಇದು ಓಲ್ಡ್ ಫ್ಯಾಷನ್ ಕೂಡ ಇದೆ ಅಲ್ವಾ sir?
S, ಹೌದು ಹೌದು.
Okay okay okay
ನೋಡಿ IFBಯಲ್ಲಿ ಇದೆ. IFBಯಲ್ಲಿ ಎಲ್ಲ ವೆರೈಟಿ ಇದೆ.
okay
silver colour ಬೇಕಾದ ಕಲರ್ ಕೂಡ ಚಾಯ್ಸಸ್ ಇದೆ IFBಯಲ್ಲಿ.
okay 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 okay.
LGಯಲ್ಲಿ ಇದೆ, ಹಾಗೆ ವರ್ಲ್ಪೂಲಲ್ಲಿದೆ, so ಹೈಯರಲ್ಲಿದೆ. So ಎಲ್ಲ ಬ್ರ್ಯಾಂಡೆಡ್ ಆಲ್ಮೋಸ್ಟ್ ಸ್ಯಾಮ್ಸಂಗ್ ಮತ್ತು ಬಾಷ್.
ಹಾಂ ಸರ್, ಅದೇ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಕೊಡ್ತಿದೆ.
ಸರ್ವಿಸ್ ನಾವು ಈಗ 3 ತಿಂಗಳಲ್ಲಿ ನಮಗೆ ಯಾವುದು ಸರ್ವಿಸ್ ಪ್ರಾಬ್ಲಮ್ ಬರಲಿಲ್ಲ ಮೇಡಮ್ ಈಗ.
ಓಕೆ ಓಕೆ
ಯಾಕೆಂದರೆ ಪ್ರತಿ ಕಸ್ಟಮರಿಗೆ ಕೂಡ ನಾವು ಪ್ರತಿ ತಿಂಗಳು ಫಾಲೋಅಪ್ ಮಾಡ್ತೇವೆ.
ಓಕೆ
ಅವರಿಗೆ ಕಸ್ಟಮರಿಗೆ ನಾವು ಕಾಲ್ ಮಾಡಿಬಿಟ್ಟು ಕೂಡ ಅವರು ವಿಚಾರಿಸಿ ಏನು ಸರ್ವಿಸ್ ಯಾವ ರೀತಿ ಇದೆ, ಏನಾದರೂ ಕಂಪ್ಲೇಂಟ್ಸ್ ಇದೆ ಅಂತ.
ಓಕೆ ಓಕೆ, ಬರಲಿಲ್ಲ.
ಬಟ್ ಇಲ್ಲಿವರೆಗೆ ಯಾವುದೇ ರೀತಿ ಇದಿಲ್ಲ. ಯಾಕಂದರೆ ನಮ್ಮದು ಮೈನ್ ಇಂಟೆನ್ಷನ್ನೇ ಅದೇ, ಮೈನ್ ಸರ್ವಿಸ್ ಮೈನ್ ನಾವು ಕೊಡಬೇಕು ಪ್ರತಿಯೊಬ್ಬರಿಗೂ ಕೂಡ.
ಓಕೆ ಓಕೆ ಓಕೆ, ಜೊತೆಗೆ ಇದು ಡೆಲಿವರಿ ಫ್ರೀ ಇದೆಯಾ ಸರ್ ಲೋಕಲಲ್ಲಿ?
ಹೌದು,
ಓಕೆ,
ಈಗ ನಾವು ಫ್ರೀ ಅದನ್ನು 20 ಕಿಲೋಮೀಟರ್ಸ್ವರೆಗೆ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ.
ಫ್ರೀ ಕೊಡ್ತೀರಾ?
ಹೌದು, ಖಂಡಿತವಾಗಿ ಬನ್ನಿ.
ಓಕೆ ಸರ್, ಮುಂದೆ ಹೋಗುವಲ್ಲ ಸರ್, ಮುಂದೆ ಮಾತಾಡ್ತಾ ಹೋಗ್ಬೋದು.
ಸೊ ಇದು ಇವಾಗದ ಹೊಸ ಮಾಡೆಲ್ ಇದೆ, ಗ್ಲಾಸ್ ಸಿಸ್ಟಮ್ ರೆಫ್ರಿಜರೇಟರ್ ಇದೆಲ್ಲ.
Okay okay ಓ, ಗ್ಲಾಸ್ ಟೈಪಲ್ಲಿ ಚೆನ್ನಾಗಿದೆ ಅಲ್ಲ ಸರ್?
ಇದು ತುಂಬ ಡಿಮಾಂಡ್ಸ್. ಇದು ಗ್ಲಾಸ್ ಟೈಪ್ಸ್.
ಹೌದು ಹೌದು. ಓಕೆ
ಹೌದು, ಇದರಲ್ಲಿ ತುಂಬ ವೆರೈಟೀಸ್ ಇದು ಬೇರೆ ಬೇರೆ ಇದೆಲ್ಲ 3 ಡೋರ್ಸ್ ಇದೆ, ಡೋರ್ಸ್.
ಓಕೆ. ಎಷ್ಟು ಸ್ಟಾರ್ಟಪ್ ಎಷ್ಟಾಗುತ್ತೆ ಸರ್ ಇದು ಹೇಗೆ
ಇದು ನಿಮಗೆ ಆಲ್ಮೋಸ್ಟ್ ನಿಮಗೆ 26, 30, 27,000ದಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ?
27,000 ಸ್ಟಾರ್ಟ್ ಆಗುತ್ತೆ. ಹೌದು, ಎಸ್, ಡಿಸ್ಕೌಂಟ್ ಬರುತ್ತೆ.
ಓಕೆ, ಡಿಸ್ಕೌಂಟ್ ಬರುತ್ತೆ ಅದರಲ್ಲಿ ಬರುತ್ತೆ.
ಹೌದು, MRP almost 34, 35 ಸಾವಿರವರೆಗೆ MRP ಇದೆ.
ಓಕೆ ಓಕೆ ಓಕೆ,
ನಾವು ಅತಿ ತುಂಬ ಕಡಿಮೆ ರಿಯಾಯಿತಿ ದರದಲ್ಲಿ ನಾವು ಕೊಡ್ತಾ ಇದ್ದೇವೆ.
ಕೊಡ್ತಾ ಇದ್ದೀರಾ. ಓಕೆ
ಇದೆಲ್ಲ ಈಗ ಹೊಸ ಮಾಡೆಲ್, ವರ್ಲ್ಪೂಲ್ ಅವ್ರದ್ದು ಕೂಡ ಇದೆಲ್ಲ ಹೊಸ ಮಾಡೆಲ್ ಬರುತ್ತೆ ಮೇಡಮ್ ಇದು.
ಓಕೆ ಓಕೆ, ಓಪನ್ ಮಾಡಿ ತೋರಿಸಿ ಸರ್ ಒಂದು.
ಎಸ್, ನೋಡಿ ಈ ರೀತಿ.
ಓಕೆ, ನೋಡಿ ಈ ರೀತಿ ಇದೆ ನೋಡಿ.
ಹೌದು ಮೇಡಮ್,
ಹೌದು ನೋಡಿ, ಇದು ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಇದು ಗ್ಲಾಸ್ ಡೋರ್ ಇದೆ.
ಹೌದು, ಎಷ್ಟು ನ್ಯೂ ಲುಕ್ಕಲ್ಲಿ ಟ್ರೆಂಡ್ ಆಗಿ ಒಂದು ಹೊಸ ಮನೆ ಕಟ್ತಾರೆ ಅಂತ ಹೇಳಿದ್ರೆ ಇಂಥದ್ದು ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತಲ್ವ ಸರ್?
ಎಸ್,
ಹೌದು ನೋಡಿ.
ಖಂಡಿತ ಮೇಡಮ್, ಖಂಡಿತ ಮೇಡಮ್. ತುಂಬ ಜನ ಇದನ್ನು ಪ್ರಿಫರ್ ಇದು ಮಾಡಿದ್ದಾರೆ. ಆಲ್ರೆಡಿ ನಾವು ಒಂದು 7-8 ಇದು ಇಂಥದ್ದು ಸಪ್ಲೈ ಇದು ಆಲ್ರೆಡಿ ನಾವು ಸಪ್ಲೈ ಕೊಟ್ಟಿದ್ದೇವೆ, ಇವಾಗ ಕೊಟ್ಟಿದ್ದೇವೆ ನಾವೀಗ ಕಸ್ಟಮರ್ ಬಂದು ಇದು ಮಾಡಿದ್ದಾರೆ.
ಹೌದು ಹೌದು, ಕೊಟ್ಟಿದ್ದೀರಾ. ಓಕೆ,
ಸೊ ಅವರು ಕೂಡ ತುಂಬ ಸ್ಯಾಟಿಸ್ಫೈ ಆಗಿದ್ದಾರೆ.
ಆಗಿದ್ದಾರೆ.
ಆಮೇಲೆ ಮೇಡಮ್ ನಮ್ಮಲ್ಲಿ ಹೋಮ್ ಅಪ್ಲಯನ್ಸಸ್ ಇದೆ ಎಲ್ಲ ರೀತಿಯ.
Okay
ಈಗ ಗ್ರೈಂಡರ್ ಇದೆ, ಟೇಬಲ್ ಟಾಪ್ ಗ್ರೈಂಡರ್.
okay
ಇದರಲ್ಲಿ ನಮ್ಮದು ಪ್ಯಾನಾಸೋನಿಕ್ ಇದೆ, ಹ್ಯಾವೆಲ್ಸ್ ಇದೆ, ಮ್ಯಾಕಾಯ್ ಇದೆ, ಸಾಂತದವ್ರದ್ದಿದೆ, ಎಲ್ಲ ಕಂಪ್ನಿ.
okay okay okay
ಸಾಂತ ಕೂಡ ಈಗ ಒಳ್ಳೆ ಟಾಪರ್ ಕಂಪನಿ ಅದು.
okay
so ಜೊತೆಗೆ LG ಅವ್ರದ್ದು ಓವೆನ್ಸ್ ಇದೆ.
okay
ಜೊತೆಗೆ ಸ್ಟವ್ ಆಲ್ ಕಂಪನಿ ಪ್ರೆಸ್ಟೇಜಿಂದ ಹಿಡಿದು ನಾವು ಎಲ್ಲ ವಿ ಗಾರ್ಡ್ ಇದೆ, ಕ್ಯಾಸ್ಟರ್ ಇದೆ, ಜಡ್ಜ್ ಇದೆ, ಮೆಕಾಯಿ, blow hot, ಸನ್ ಫ್ಲೇಮ್ ಎಲ್ಲ ಬ್ರ್ಯಾಂಡೆಡ್.
okay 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 okay
2 ಬರ್ನರಿಂದ ಹಿಡಿದು 4 ಬರ್ನರ್ ಒಳಗೆ ಆಟೋಮೆಟಿಕ್ ಲೈಟ್ ವಿತ್ ಲೈಟ್ ಇರುವ ಕೂಡ ನಮ್ಮ ಅವೈಲಬಿಲಿಟಿ ಇದೆ.
okay okay okay
cookers ಕೂಡ ಇದೆ. cookers ಎಲ್ಲ 4-5 ಬ್ರ್ಯಾಂಡೆಡ್ ಇದೆ. ಜೊತೆಗೆ ಚೈನಾ ಪಾಟ್ಸ್ ಇದೆ. ಇದು ತುಂಬ ಹೈಯೆಸ್ಟ್ ಸೇಲ್ ಈಗ sullia ದಲ್ಲಿ ಚೈನಾ ಪಾಟ್ಸ್.
okay. ಹೌದಾ? ಓಕೆ, ಸೌದೆ ಕಡಿಮೆ ಆಗ್ತಾ ಇದೆಯಾ ಅಂತ.
ಹಾಂ, ಸೌದೆ ಕಡಿಮೆ ಆಗ್ತಿದೆ ಎಲ್ಲ.
ಓಕೆ, ಹೌದು, ಉಳಿತಾಯ ಇದೆ.
ಹೌದು, ತೊಂದರೆ ಇದರಲ್ಲಿ ಗ್ಯಾಸ್ ಉಳಿತಾ ಇದೆ ಪ್ರತಿಯೊಂದು. ಹೌದು, ತುಂಬ ಜನ ಇದನ್ನು ಹುಡ್ಕೊಂಡು ಬಂದು 2-3 ಕಂಪ್ನಿ ಇದೆ.
ಹೌದು ಹೌದು ಹೌದು.
ಪ್ರೇಲೇಡಿ ಅವ್ರದ್ದಿದೆ, ಶ್ರೀರಾಮ ಅವ್ರದ್ದಿದೆ, ಕ್ಯಾಸ್ಟರ್ ಅವ್ರದ್ದಿದೆ.
ಓಕೆ ಓಕೆ ಓಕೆ, ಎಲ್ಲ ವ್ಯಾರಂಟಿ ಇದೆ ಸರ್?
ತುಂಬ ಜನ ಎಲ್ಲ ವ್ಯಾರಂಟಿ ಇದೆ.
ಎಲ್ಲ ವ್ಯಾರಂಟಿ ಇದೆ, ವ್ಯಾರಂಟಿ ಇದೆ.
ಹೌದು ಹೌದು, ಎಲ್ಲ ವ್ಯಾರಂಟಿ ಇದೆ ಇದಕ್ಕೆಲ್ಲ.
Okay okay
ಜೊತೆಗೆ ಫ್ಲಾಸ್ಕ್ ಇದೆ ಮೇಡಮ್.
okay
ಎಲ್ಲ 500 ml ಇಂದ ಹಿಡಿದು 2000 ml milli ಲೀಟ್ರ್ವರೆಗಿರುವ ಎಲ್ಲ type flask.
okay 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 okay
special ಆಗಿ ಮಿಲ್ಟನ್ ಅವರದ್ದಿದೆ. Milton ಒಳ್ಳೆ ಬ್ರ್ಯಾಂಡ್ ಇದೆ almost, ಅದು ಕೂಡ ನಮ್ಮಲ್ಲಿ ಅವೈಲಬಿಲಿಟಿ ಇದೆ.
okay okay okay, ಅದೇ.
ದಿವಾದವರದಿದೆ, ಸೆಲ್ಲೋದವರದಿದೆ, ಪೆಕ್ಸ್ಪೋ ಅವ್ರದ್ದು ಇದೆ. ಇದು ಕೂಡ ಚೆನ್ನಾಗಿದೆ, ಪೆಕ್ಸ್ಪೋ ಅವ್ರದ್ದು ಕೂಡ.
ಓಕೆ ಓಕೆ, ಅದೇ ವಾಟರ್ ಬಾಟಲ್ಸ್ ಎಲ್ಲ ಕೂಡ ಇದೆ ಅದೇ.
ಎಸ್, ವಾಟರ್ ಬಾಟಲ್ಸ್ ಇದೆ.
ಓಕೆ, ಇಲ್ಲಿ ಮೇಲ್ಗಡೆ ನೋಡಿದಾಗ ಇಲ್ಲಿ ಎಲ್ಲ ಅಂದ್ರೆ ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಕಾಣಿಸ್ತಾ ಇವೆ ಅಲ್ಲ ಸರ್?
ಎಸ್, ಹೌದು ಹೌದು.
ಹೌದು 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 ಹೌದು, ಗಿಫ್ಟ್ ಕೊಡ್ಬೋದು.
ಜ್ಯೂಸ್ ಗಿಫ್ಟ್ ಬಾಕ್ಸ್ ಇದೆ ನಮಗೆ ತುಂಬ. ಎಸ್, ಗಿಫ್ಟ್ ಕೊಡುವಂಥದ್ದು.
ಓಕೆ ಓಕೆ
ಜೊತೆಗೆ ಪ್ಲೇಟ್ಸ್ ಇದೆ ಇದರಲ್ಲಿ ಕೂಡ.
ಓಕೆ, ಡಿನ್ನರ್ ಸೆಟ್ಗಳು.
ಈಗ ಡಿನ್ನರ್ ಸೆಟ್ ಇದೆ. ಡಿನ್ನರ್ set ಇದರಲ್ಲಿ ನೀವು ಗಿಫ್ಟ್ ಕೊಡುವಂಥ ಎಲ್ಲ ಫ್ಯಾಮಿಲಿ ಡಿನ್ನರ್ ಸೆಟ್ ಎಲ್ಲ all type of all different ಇನ್ನೂ ಕೂಡ ನಮ್ಮ ಸ್ಟಾಕಲ್ಲಿ ಇದೆ.
Okay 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 okay, display ಮಾಡಲಿಲ್ಲ, ಇನ್ನು ಸ್ಟಾಕಲ್ಲೇ ಇದೆ ಅಂತ.
ಬೇರೆ ಇನ್ನೂ ಡಿಫರೆಂಟ್ ಇದಿದೆ, ಇನ್ನೂ ಸ್ಟಾಕಲ್ಲಿ ಇದೆ, ಇದೆ.
ಓಕೆ, ಅಲ್ಲಿ ಮಾಮೂಲಿಯಾಗಿ ಕಿಚನ್ಗೆ ಯೂಸ್ ಮಾಡುವಂತಹ ಐಟಮ್ಸ್ಗಳು ಎಲ್ಲವೂ ಕೂಡ ಇದೆ ಅಂತ ಹೇಳಲ್ಲ.
ಎಸ್, ಮಾಡುವಂಥದ್ದು. ಯಾ, ಹೌದು ಹೌದು. ನೋಡಿ, ಆಲ್ ಟೈಪ್ ಆಫ್ ನೋಡಿ ತವಗಳು, ತವ ಮತ್ತು ಇಡ್ಲಿ ಸೆಟ್ಸ್ ಇದೆಲ್ಲ, ಆಮೇಲೆ ಪಾತ್ರೆ ಸಮ ಎಲ್ಲ ಇದೆಲ್ಲ branded ಕಂಪ್ನಿದೇ ಇರೋದು.
ಸೊ ಹಾಗಾಗಿ ಅದೇ ಹೇಳಿ ಸರ್, ಮಾತಾಡಿ. ತವಗಳು. Okay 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 okay, warranty.
ಇದೆಲ್ಲ ವ್ಯಾರಂಟೆಡ್, ಎಲ್ಲ ವ್ಯಾರಂಟಿ ಇರೋದು, ಯಾವುದು ಡೂಪ್ಲಿಕೇಟ್ ಇಲ್ಲ, ಎಲ್ಲ ವ್ಯಾರಂಟೆಡ್ ಇದೆ ನಮ್ಮಲ್ಲಿ ಅವೈಲೇಬಲ್ ಇರೋದು.
Okay, ಯಾವುದು ಕೂಡ ಡೂಪ್ಲಿಕೇಟ್ ಇಲ್ಲ. ಓಕೆ ಓಕೆ, ಅವೈಲೇಬಲ್ ಇದೆ. Okay sir.
ಮೇಡಮ್. ಆಮೇಲೆ ನಮ್ಮಲ್ಲಿ ಪೂಜಾ ಸಾಮಗ್ರಿಗಳು ಕೂಡ ಇದೆ, available ಇದೆ.
Okay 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 okay.
ಎಲ್ಲ ದೀಪಗಳು ಅಥವಾ ಹರಿವನ ಟೈಪು ಅದೆಲ್ಲ ನಮ್ಮಲ್ಲಿ ಅವೈಲೇಬಿಲಿಟಿ ಇದೆ. ಆಮೇಲೆ ವಿಶೇಷ ಅಂದರೆ ಮೇಡಮ್, ಇದು ಸೇರು ಮತ್ತು ಪಾವು, ಇದು ಹಿತ್ತಾಳೆ ಇದ್ರದ್ದು, ಸ್ಟೀಲ್ದು ಎರಡು ಟೈಪ್ ಕೂಡ ನಮ್ಮಲ್ಲಿ ಸೇರು ಪಾವು ಅವೈಲೇಬಿಲಿಟಿ ಇದೆ ಎಲ್ಲ.
ಸೇರು. ಓಕೆ ಓಕೆ, ಸ್ಟೀಲ್ದು. ಓಕೆ ಓಕೆ. ಜೊತೆಗೆ ಇಲ್ಲಿ ಹೌದು, ಡಿಮಾಂಡ್ ಇದೆಯಾ?
ಯಾಕಂದರೆ ಇದಕ್ಕೆ ತುಂಬ ಡಿಮಾಂಡ್ ಇದೆ ಈಗ. ತುಂಬ ಜನ ಮೊನ್ನೆ ಮಡಿಕೇರಿಯವರು ಬಂದವರು ಈ ರೀತಿ ಇದನ್ನು ಅವರು ಕೇಳಿದ್ದಾರೆ ಮಡಿಕೇರಿಯವರೆಲ್ಲ.
ಕೇಳಿದ್ದಾರೆ. ಓಕೆ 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 ಓಕೆ. ಸೊ ಹಾಗಾಗಿ ಇಲ್ಲಿ ಕುಕ್ಕರ್ ಕೂಡ ಕಾಣಿಸ್ತಾ ಇವೆಲ್ಲ ಸರ್? ಕುಕ್ಕರ್ ಇದೆ, ಹೌದು.
ಹೌದು ಹೌದು, ಇದು ಕುಕ್ಕರ್ ಮೇಡಮ್, ಎಲ್ಲ ಜಡ್ಜ್ ಪ್ರೆಸ್ಟೇಜ್ ಇದೆ, ಕ್ಯಾಸ್ಟರ್ನವರಿದೆ, ಎಲ್ಲ ಬ್ರ್ಯಾಂಡೆಡ್ ಕೂಡ ಇದೆ, ಎಲ್ಲ ವಿತ್ ವ್ಯಾರಂಟಿ ಇರುವ ಎಲ್ಲ ಕುಕ್ಕರ್ಸ್ ಕೂಡ
ಓಕೆ ಓಕೆ, ಕೊಡ್ತಾ ಇದೆ. ಓಕೆ. ಈ ಒಂದು ಸಫಲ ಉದ್ಯಮಕ್ಕೆ ಸಾಕಷ್ಟು ಗಣ್ಯರು ಭೇಟಿ ಕೊಡ್ತಾ ಇದ್ದಾರೆ. ನಾವು ನ್ಯೂಸಲ್ಲಿ ನೋಡ್ತಾ ಹೋದಾಗ ಸಾಕಷ್ಟು ಗಣ್ಯರು ಈ ಸಂಸ್ಥೆಗೆ ಬಂದು ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ಜೊತೆಗೆ ಗ್ರಾಹಕರು ಕೂಡ ದೂರದ ಊರಿನಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಹೀಗೆ ಮಾತಾಡ್ತಾ ಹೇಳಿದ್ರು, ನಿಮಗೆ ಇಷ್ಟ ಆಯಿತು, ಎಲ್ಲಿ ಕೂಡ ಬ್ರ್ಯಾಂಡ್ ಸಿಗ್ಲಿಲ್ಲ, ಹಾಗೆ ಇಲ್ಲಿಗೆ ಬಂದ್ವಿ ಅಂತ. ಸರ್ ನಮಸ್ತೆ.
ನಮಸ್ತೆ.
ಸರ್, ಯಾವ ಊರಿನವರು, ಹೆಸರು ಹೇಳ್ಕೊಳ್ಳಿ ಅಂತ.
ನಾವು ಮಡಿಕೇರಿಯವರು.
ಓಕೆ, ಅದೇ ಮಡಿಕೇರಿ ಬಿಟ್ಟು sullia ಗೆ ಬಂದಿದ್ದೀರಾ, ಸೊ ಹಾಗಾಗಿ ನನಗೊಂದು ಶಾಕ್ ಆಯಿತು, ಹಾಗೆ ಏನು ಅಂತ.
ಹಾಗೆ ಇಲ್ಲ, sullia ಕ್ಕೆ ಬಂದು ಎರಡು ಮೂರು ಶೋರೂಮಿಗೆ ಹೋದೋ, ಆದರೆ ನಮಗೆ ಬೇಕಾದ ಪರ್ಚೇಸಿಗೆ ಬಂದು ಸ್ವಲ್ಪ ನ್ಯೂ ಇಯರ್ ಟೈಮಲ್ಲಿ ಸ್ವಲ್ಪ ಆಫರ್ಗಳು ಚೆನ್ನಾಗಿರ್ತದೆ ಅಂತ.
ಓಕೆ, ಪರ್ಚೇಸಿಗೆ ಬಂದ್ರಿ ನೀವು. ಓಕೆ ಓಕೆ ಓಕೆ
ಬಟ್ ಪ್ರಾಬ್ಲಮ್ ಯಾವುದು ಶೋರೂಮಲ್ಲಿ ಕಲೆಕ್ಷನ್ ಇಲ್ಲ.
ಓಕೆ ಹ್ಞೂ ಓಕೆ
ನಮಗೆ ಬಾಷ್ ಬೇಕಿತ್ತು.
ಓಕೆ,
ಸೊ ಇದನ್ನು ನಾವು ಏನಾದ್ರು ಸ್ಥಳೀಯ ಊರು ಅಂತೇಳಿದರೆ ಮಂಗಳೂರಿಗೆ ಹೋಗಬೇಕು ಅಥವಾ ಪುತ್ತೂರಿಗೆ ಹೋಗಬೇಕು.
ಹೌದು ಹೌದು. ಓಕೆ
ಇಲ್ಲಿ ನೋಡುವಾಗ ಇರೋದ್ರಿಂದ ನಮಗೆ ಇಷ್ಟ ಆಯಿತು.
ಓಕೆ, ಬಂದ್ರಿ.
ಮ್ಯಾಮ್ ತಗೊಳ್ಳಿ, ಬಿಲ್ಲಿಂಗ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದೇವೆ.
ತಗೊಳ್ತೀರಾ ಅಲ್ಲ? ತಗೋತೀರಾ? Okay, washing machine. Okay
Bajaj EMI ಕಾರ್ಡ್ದು ಇದು ನಮಗೆ ಅಪ್ರೂವಲ್ ಸಿಗಬೇಕು.
ಓಕೆ
ಆಲ್ರೆಡಿ ಅವರು ಬಜಾಜ್ ಅವರು ಕೆಲಸ ಇದು ಮಾಡ್ತಾ ಇದ್ದಾರೆ.
ಓಕೆ. ಸೊ ಹಾಗಾಗಿ ನಿಮಗೆ ಇಷ್ಟ ಆಯಿತು, ಇಷ್ಟ ಆಯಿತು.
ಇಷ್ಟ ಆಯಿತು.
Okay sir, thank you so much sir, happy shopping.
Madam. ಆಮೇಲೆ ನಮ್ಮಲ್ಲಿ ಈಗ ಎಲ್ಲ ಬ್ರ್ಯಾಂಡೆಡ್ TVs available ಇದೆ.
Okay okay
ಇದು ಸೋನಿ ಅವರದ್ದಿದೆ, ಅದರ ಜೊತೆ ಜೆಬ್ರಾನಿಕ್ಸ್, ನಮ್ಮಲ್ಲಿ ಹೈಯೆಸ್ಟ್ ಸೇಲ್ಸ್ ಆಗೋದು ಜೆಬ್ರಾನಿಕ್ಸ್ ಅವ್ರದ್ದು.
okay
ಅದೇ ಜೊತೆ ಹೈಯರ್ನವ್ರದ್ದಿದೆ, LG ಅವ್ರದ್ದಿದೆ, Samsung ಇದೆ, so ಸ್ಪ್ಯಾನಿಯೋ ಕಂಪನಿ ಅವ್ರದ್ದಿದೆ.
okay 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 okay. So ಹಾಗಾಗಿ ಎಲ್ಲ ಟಿವಿಗಳು ಅಂದರೆ ಹೌದು.
ಎಲ್ಲ ನಿಮಗೆ 24 ಇಂಚಿನಿಂದ 75 ಇಂಚಿವರೆಗೆ TV ಎಲ್ಲ ಈಗ ನಮ್ಮಲ್ಲಿ ಸ್ಟಾಕಲ್ಲಿ ಅವೈಲೇಬಿಲಿಟಿ ಇದೆ ಇವಾಗ.
ಓಕೆ, ಸ್ಟಾಕ್ ಇದೆ. ಹಾಗಾಗಿ ಓಕೆ
ಹೌದು, ಅದರ ಜೊತೆಗೆ ಅದಕ್ಕೆ ಪೂರಕವಾಗಿ ಸೌಂಡ್ ಸ್ಪೀಕರ್ ಇದರ ಕೂಡ, ಸೌಂಡ್ ಬಾರ್ಸ್, ಇದು ಈಗ ಇದರಲ್ಲಿ ತುಂಬ ಜನ ಇದನ್ನು ಲೈಕ್ ಮಾಡ್ತಾರೆ.
ಓಕೆ ಓಕೆ. ಹಾಂ, ಈಗ ಹೌದು ಹೌದು.
ಹೌದು ಹೌದು ಮೇಡಮ್.
ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಸೌಂಡ್ ಬಾಕ್ಸಿಗೆಲ್ಲ ಹೇಗೆ?
ಸರ್, ಸಾಧಾರಣ ನಿಮಗೆ 3,000ರಿಂದ ನಮ್ಮಲ್ಲಿ ಅವೈಲೇಬಿಲಿಟಿ, 3,000ರಿಂದ ಸ್ಟಾರ್ಟ್ ಆಗುತ್ತದೆ.
ಓಕೆ, ಸ್ಟಾರ್ಟ್ ಆಗತ್ತೆ, ಸ್ಟಾರ್ಟ್ ಆಗತ್ತೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಸೌಂಡ್ ಬಾಕ್ಸ್ಗಳು.
ಹೌದು. ಸೊ ಅದರಲ್ಲೇ ಕೂಡ ಎಬ್ರಾನಿಕ್ಸ್ ಅವರದ್ದಿದೆ, ಸ್ಪ್ಯಾನಿಯೋದು, ಸೋನಿ ಅವರದ್ದಿದೆ, ಸೊ ಪ್ಯಾನಸೋನಿಕ್ ಅವರದ್ದು ಕೂಡ ಇದೆ.
ಹೌದು. ಓಕೆ ಓಕೆ,
ಸೊ ಇದು ಕೂಡ ಎಲ್ಲ ಬ್ರ್ಯಾಂಡೆಡ್ TVC ಇಲ್ಲಿದೆ.
ಅದೇ ನೀವು ಆಗಲೇ ಹೇಳಿದ್ರಿ ಸಣ್ಣ ಇಂಚಿನ ದೊಡ್ಡ ತನಕ ಇದೆ ಅಂತ.
ಹೌದು, ಸೊನ್ನೆವರೆಗೆ ಇದೆ.
Okay
ಜೊತೆಗೆ ನಮ್ಮಲ್ಲಿ ವಾಟರ್ ಪ್ಯೂರಿಫೈ ಇದೆ ಮೇಡಮ್, ಎಲ್ಲ ಕ್ಯಾಂಟೀನ್ ಅವರದ್ದಿದೆ, ಕ್ಯಾನ್ಯೋದವರು, ಎಲ್ಲ ರೀತಿಯ ನಮ್ಮಲ್ಲಿ ವಾಟರ್ purifier availability ಇದೆ.
okay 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 okay
ಅದರ ಜೊತೆಗೆ ವಾಟರ್ ಹೀಟರ್ ಇದೆ, geysers ಅದರಲ್ಲಿ ಇನ್ಸ್ಟಂಟ್ ಇದೆ, ಸ್ಟೋರೇಜ್ ಬರೋದು ಎರಡೂ ಇದೆ.
okay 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 okay
ಜೊತೆಗೆ ನಮ್ಮಲ್ಲಿ ಇನ್ವರ್ಟರ್ ಇದೆ, inverter battery, V guard ಇದೆ, luminous ಇದೆ, Amaze ಇದೆ.
okay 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 okay
ಅಮೇಜ್ ಹೊಸ ಒಳ್ಳೆ ಬ್ರ್ಯಾಂಡೆಡ್ ಕಂಪನಿ, ಅದರದ್ದು ಕೂಡ ಬ್ಯಾಟ್ರಿ ನಮ್ಮಲ್ಲಿ ಅವೈಲೇಬಲ್ ಇದೆ ಮೇಡಮ್.
okay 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 sir.
ಸರ್ ಹೇಳ್ತಾ ಇದ್ರು ಎಲ್ಲವೂ ಕೂಡ ಬ್ರ್ಯಾಂಡ್ ಐಟಮ್ಸ್ಗಳು ಅಂತ.
ಎಸ್ ಮೇಡಮ್.
ಸೊ ಹಾಗಾಗಿ ಯಾವುದು ಕೂಡ ನಮ್ಮದು ಲೋ ಕಂಪನಿ ಯಾವುದು ಯಾವುದಿಲ್ಲ, ಎಲ್ಲ ಬ್ರ್ಯಾಂಡೇ ಇರುವಂಥ ಜೊತೆಗೆ ನಾವು ಸರ್ವಿಸ್ ಅಂತೂ ಡೈರೆಕ್ಟ್ ಚೆನ್ನಾಗಿ ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರಿ.
ಇಲ್ಲ, ಎಸ್, ಹೌದು, ಖಂಡಿತವಾಗಿ ಹೌದು
ಸೊ ಹಾಗಾಗಿ ನೀವು ಅವ್ರು ಬರಬೇಕು ಅಲ್ವಾ ಸರ್?
ಹೌದು ಮೇಡಮ್, ಖಂಡಿತ ಕಸ್ಟಮರ್ಸ್ ಎಲ್ಲ ನಮ್ಮಲ್ಲಿ ಬರಬೇಕು.
ಬರಬೇಕು, ಹೌದು ಬರಬೇಕು.
ಹೌದು, ಖಂಡಿತವಾಗಿ ಹೌದು
ಲೊಕೇಶನ್ ಒಮ್ಮೆ ನೀವೇ ಹೇಳಿಬಿಡಿ ಸರ್, ಎಲ್ಲಿ ಆಗ್ತದೆ ಅಂತ ಹೇಳಿ ಅಂತ. ನಮ್ಮ ಗಿರಿದರ್ಶಿನಿ ಹಾಲ್ನ ಕರೆಕ್ಟ್ ಮುಂಭಾಗ ಕಾಣತ್ತೆ ಅಲ್ವಾ?
ಹೌದು. KV Ayurveda college road, near Vivekananda circle ಹತ್ತಿರನೇ ಇದೆ.
okay okay ಓಕೆ,
ಅದು ಮಂಡೆಕೋಲು ಮುಖ್ಯ ರಸ್ತೆ ಅಷ್ಟೇ.
ಮುಖ್ಯ ರಸ್ತೆ. ಬಿಲ್ಡಿಂಗ್ ಹೆಸರು ಸರ್?
ಬಿಲ್ಡಿಂಗ್ ಆರೋಹಿ ಎನ್ಕ್ಲೇವ್ ಅಂತೇಳಿ ಕಟ್ಟಡ.
ಓಕೆ ಓಕೆ, ಬಿಲ್ಡಿಂಗಲ್ಲಿ ನಿಮ್ಮ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ.
ಖಂಡಿತ
ಸೊ ಆಗ ವೆಂಕಪ್ಪ ಗೌಡ್ರ ಬಿಲ್ಡಿಂಗ್ ಆರಾಮ್ಸೆ ಗೊತ್ತಾಗ್ಬಿಡುತ್ತೆ.
ಹೌದು. ಅಡ್ವೊಕೇಟ್ ವೆಂಕಪ್ಪ ಗೌಡರು ಎಲ್ಲರೂ ಕೇಳಿದ್ರು ಹೇಗೆ, ಯಾಕಂದರೆ ಮೊದಲು ನಾವು ಕೇಳುವಾಗ ಗಿರಿದರ್ಶಿನಿ ಆಪೋಸಿಟ್ ಹೇಳ್ತಿದ್ದೆ.
ಓಕೆ ಓಕೆ, ಹೇಳಿ
ಈಗ ಎಲ್ಲರೂ ಗಿರಿದರ್ಶಿನಿಯಲ್ಲಿ ಕೇಳಿದರೆ ಆರೋಹಿ ಬಿಲ್ಡಿಂಗ್ ಇದೆ, ಸಫಲ ಉದ್ಯಮದ ಎಲೆಕ್ಟ್ರಾನಿಕ್ಸ್ ಮುಂಭಾಗ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ವೆಂಕಪ್ಪ, ಹೌದು ಅಂತ ಹೇಳ್ತಾ ಹೇಳ್ತಾ, ಓ ಹಾಗೆ ಟ್ರೆಂಡ್ ಕ್ರಿಯೇಟ್ ಆಗಿದೆ.
ಅಲ್ಲಿವರೆಗೆ ಟ್ರೆಂಡ್ ಆಗಿದೆ.
ಓಕೆ, ಸೊ ಹಾಗಾಗಿ ಸರ್ ಹೇಳ್ತಾ ಇದ್ರು, ಹಾಂ ತುಂಬ ಜನ ಬಂದ್ರು ಅನ್ಸುತ್ತಲ್ಲ ಸರ್, ಗಣ್ಯರು ತುಂಬ ಜನ ಭೇಟಿ ಕೊಟ್ಟಿರಲ್ಲ ಇಲ್ಲಿಗೆ?
ಹೌದು, ತುಂಬ ಜನ ಬಂದಿದ್ದಾರೆ. ಹೌದು, ತುಂಬ ಜನ ಇಂಪೋರ್ಟ್.
ಹೌದು ಹೌದು, ಮೊನ್ನೆ ಕೂಡ ಪೊನ್ನಣ್ಣ ಸರ್ ಕೂಡ ಬಂದಿದ್ರಲ್ವಾ? ಹೌದು ಹೌದು, ಬಂದಿದ್ದಾರೆ.
ಹೌದು ಹೌದು ಹೌದು, ಎಲ್ಲರೂ ಬಂದಿದ್ದಾರೆ. ಇದೆಲ್ಲ ಮೊನ್ನೆ ಮಂತರಗೌಡ ಮಡಿಕೇರಿ ಶಾಸಕ ಅವರು ಕೂಡ ಬಂದು ನಮಗೆ ವಿಶಸ್ ತಿಳಿಸಿದ್ದಾರೆ, ಮೆಚ್ಚು ಅವರಿಗೂ ತುಂಬ ಖುಷಿಯಾಗಿದೆ ನಮ್ಮ ಶಾಪ್ ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹೌದು ಹೌದು, ಬಂದಿದ್ದಾರೆ, ತಿಳಿಸಿ. ಹೌದು, ಖುಷಿಯಾಗಿದೆ. ಓಕೆ ಓಕೆ, ಸೊ ಹಾಗಾಗಿ ಸರ್ ಹೇಳ್ತಾ ಇರೋದಷ್ಟೇ, ನಮ್ಮ ಸಂಸ್ಥೆಗೆ ಬನ್ನಿ ಅಂತ. ಬರೀ 3 ತಿಂಗಳಲ್ಲಿ ನಮ್ಮ ಲೊಕೇಶನ್ ಜನರ ತಲೆಗೆ ಸೇವ್ ಆಗಿದೆ ಅಂತ. ಯಾಕೆಂತ ಹೇಳಿದ್ರೆ ಅವ್ರು ಹೇಳ್ತಾ ಇದ್ರು ಮುಂಚೆಲ್ಲ ಮರಾಠಿ ಭವನ ಎಲ್ಲಿ ಅಂತ ಕೇಳ್ತಾ ಇದ್ರು ಅಂತ, ಬಟ್ ಇವಾಗ ನಮ್ಮ ಸಫಲ ಉದ್ಯಮದ ಮುಂದೆ ಅಂತ ಒಂದು ಹೆಸರು ಕ್ರಿಯೇಟ್ ಆಗಿದೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ 3 ತಿಂಗಳಲ್ಲಿ ಒಳ್ಳೆಯ ಹೆಸರು ಮಾಡಿದ್ದಾರೆ ಸರ್.
ಖಂಡಿತವಾಗಿ.
ಮುಂದೆ ಇನ್ನೂ ಕೂಡ ಬೆಳೀಲಿ ನಿಮ್ಮ ಸಂಸ್ಥೆ.
ಓಕೆ,
ನಮ್ಮ ವಿಡಿಯೋ ನೋಡ್ಕೊಂಬಂದ್ರೆ ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಮಾಡಿ ಬಿಡಿ ಅಂತ ಹೇಳ್ತೀನಿ.
ಖಂಡಿತ ಮೇಡಮ್, ಖಂಡಿತ ಬನ್ನಿ, ಎಲ್ಲರನ್ನೂ ಕರ್ಕೊಂಡು ಬನ್ನಿ.
Okay okay sir, okay okay sir, thank you so much sir, thank you.
ಖಂಡಿತ. Thank you, thank you, thank you.
ನೋಡಿದ್ರಲ್ಲ, ನಮ್ಮ sullia ದ ಈ ಒಂದು ಸಫಲ ಉದ್ಯಮದಲ್ಲಿ ಈಗಾಗಲೇ ಡಬಲ್ ಆಫರ್ಗಳು ನಡೀತಾ ಇದೆ. ಜೊತೆಗೆ ಸಾಕಷ್ಟು ಎಲೆಕ್ಟ್ರಾನಿಕ್ ವಸ್ತುಗಳು ಬಂದಿರುವಂತಹದ್ದು. ಸೊ ಹಾಗಾಗಿ ಮಾಲಕರು ಹೇಳ್ತಾ ಇದ್ರು ನಮ್ಮಲ್ಲಿ ಈಸಿಯಾಗಿ ಐಟಮ್ಗಳನ್ನು ನೀವು ಪರ್ಚೇಸ್ ಮಾಡ್ಬೋದು ಅಂತ. ಹೇಗೆ ಅಂತ ಹೇಳಿದ್ರೆ 1,000 ರೂಪಾಯಿ ಕಟ್ಟಿದ್ರೆ ನೀವು ಲಕ್ಕಿ ಅದೃಷ್ಟವಂತರಾಗಿದ್ರೆ ನಿಮಗೆ 1 ಲಕ್ಷದ ಐಟಮ್ಗಳು ಸಿಗತ್ತೆ, ಜೊತೆಗೆ ಡಿಸ್ಕೌಂಟ್ ಸಿಗತ್ತೆ, ಜೊತೆಗೆ 15 ಜನರಿಗೆ ಆಕರ್ಷಕ ಬಹುಮಾನಗಳು ಸಿಗತ್ತೆ ಅನ್ನುವಂಥ ಮಾತನ್ನ ಹೇಳಿದ್ರು. ಸೊ ಹಾಗಾಗಿ ಎಲ್ಲವೂ ಕೂಡ ಈಸಿ ಆಗಿದೆ ಅಂತ ನಂಗೆ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ನೀವು ಗಾಡಿ ಮಾಡ್ಕೊಂಡು ಬಂದ್ರಿ ಅಂತ ಹೇಳಿದ್ರೆ ವಿಶಾಲವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಚೆನ್ನಾಗಿರುವಂತಹ ಒಂದು ವಾತಾವರಣ ಇದೆ, ಒಳ್ಳೆಯ ಒಂದು ಲೊಕೇಶನ್ನಲ್ಲಿ ಈ ಒಂದು ಸಫಲ ಉದ್ಯಮ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಿ ಬೇಗ ಬನ್ನಿ, ಬೇಗ ಬಂದು ಈ ಒಂದು ಸಫಲ ಉದ್ಯಮದ ಅವಕಾಶವನ್ನ ಪಡ್ಕೊಳ್ಳಿ. ಜೊತೆಗೆ ನಾವು ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇಲಿ ಹಾಕಿರ್ತೀನಿ, ಕಾಲ್ ಮಾಡಿಕೊಂಡು ಮಾತಾಡ್ಕೊಂಡು ಆರಾಮ್ಸೆಯಾಗಿ ಬಂದು ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪರ್ಸನ್ನ ಕೌಶಿಕ್ ರಾಮ್ ಬಳ್ಳಕ ಜೊತೆ ನಾನು ಪೂಜಶ್ರೀ ವಿದೇಶ್ ಕೋಡಿ, Suddi News Sullia.